ಶಂಕರಾಚಾರ್ಯರ ಮಠದಲ್ಲಿ ಯಾರ್ಯಾರು ಸ್ವಾಮಿಗಳಿದ್ದಾರೆ ಅವರಲ್ಲಿ ಅವ್ರ ಬಗ್ಗೆ, ಅವ್ರ ಹಿನ್ನೆಲೆ, ಅವರ ರಾಜಕೀಯ ನಿಲುವುಗಳು ನಮಗೆ ಗೊತ್ತಿದೆ. ನಮ್ಮ ದೇವಸ್ಥಾನಗಳು ಮಸೀದಿ ಮತ್ತು ಚರ್ಚ್ ಥರ ಅಲ್ಲ, ಯಾವುದು ಸಿಮೆಂಟಿನ ಕಟ್ಟಡವನ್ನು ನಾವು ಕಟ್ಟಲ್ಲ, ಅಲ್ಲಿ ವಿಗ್ರಹಗಳನ್ನು ಮಾಡ್ತೀವಿ. ಈ ಅಪೂರ್ಣ ಅಂತ ಯಾರು ಹೇಳ್ತಾರೆ ಅವರಿಗೆ ಪರಿಪೂರ್ಣವಾದ ಜ್ಞಾನ ಇಲ್ಲದೆ ಇರೋದು ಸಮಸ್ಯೆ ಆಗಿದೆ. ಶಂಕರಾಚಾರ್ಯರ ಮಠದಲ್ಲಿ ಯಾರ್ಯಾರು ಸ್ವಾಮಿಗಳಿದ್ದಾರೆ ಅವರಲ್ಲಿ ಅವ್ರ ಬಗ್ಗೆ, ಅವ್ರ ಹಿನ್ನೆಲೆ, ಅವರ ರಾಜಕೀಯ ನಿಲುವುಗಳು ನಮಗೆ ಗೊತ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಾರಣಾಸಿನಲ್ಲಿ ಮೋದಿಯವರ ವಿರುದ್ಧ ಚುನಾವಣೆ ನಿಲ್ತೀವಿ ಅಂತ ಹೋದಂಥವ್ರು ಇದ್ದಾರೆ ಅದರಲ್ಲಿ. ಅದೇ ರೀತಿ ಜಯೇಂದ್ರ ಸರಸ್ವತಿಯವರನ್ನ ಯು ಪಿ ಎ ಸರ್ಕಾರ ಅವಾಗ ಒತ್ತಡವನ್ನು ಹೇರಿ ಅರೆಸ್ಟ್ ಮಾಡಿದಾಗ ಇವತ್ತು ಯಾವ ಈ ಸ್ವಾಮಿಗಳನ್ನು ಕೂಡ ಮಾತಾಡೋಕ್ಕೆ ಹೋಗಿರಲಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಅವ್ರನ್ನ ಸ್ಟೇಷನಲ್ಲಿ ಕೂರಿಸಿದಾಗ ಸ್ವಾಮಿಗಳಿಗೆ ಯಾರಿಗೂ ಕೂಡ ಧ್ವನಿನೇ ಇರಲಿಲ್ಲ, ಅವಾಗೆಲ್ಲ ಸುಮ್ಮನೆ ಕೂತ್ಕೊಂಡಿದ್ರು. ಇವತ್ತೇನೋ ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ಸುಮಾರು ಜನ ಕಾವಿ ಹಾಕೊಂಡಿರೋಂಥವ್ರು ಇದ್ದಾರೆ, ಅವ್ರು ಮಾತಾಡ್ತಾರೆ, ಅವರಿಗೆಲ್ಲ ಮಾತಿಗೆಲ್ಲ ಬೆಲೆ ಕೊಡಬೇಕು ಅಂತಿಲ್ಲ. ಆದರೆ ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಹುಟ್ಟಿ ಬದ್ರಿನಾಥ ಇರ್ಬೋದು, ಕೇದಾರನಾಥ ಇರ್ಬೋದು, ನಾಲ್ಕು ಧಾಮಗಳಿರ್ಬೋದು ಸ್ಥಾಪನೆ ಮಾಡಿದಂಥವ್ರು ಅಂತ ಒಂದು ದೊಡ್ಡ ಹಿನ್ನೆಲೆ ಇರುವಂತಹ, ಅದು ಆ ಮಠಕ್ಕಂಥದ್ದು ಅಂತ ಒಂದು ದೊಡ್ಡ ಹಿನ್ನೆಲೆ ಇದೆ. ಆ ಒಂದು ಪರಂಪರೆಗೆ ಸೇರಿದವರ ಬಾಯಲ್ಲಿ ಈ ಥರ ಅಬದ್ಧದ ಮಾತುಗಳು ಬರುತ್ತೆ ಅಂತ ನಾನೆಂತೂ ಭಾವಿಸಿರಲಿಲ್ಲ. ನಾನು ಅದಕ್ಕೆ ಜನನೂ ಕೂಡ ಹೆಚ್ಚಿನ ಒತ್ತನ್ನು ಕೊಡ್ತಾ ಇಲ್ಲ. ಅವ್ರ ಹಿಂದಿನ ರಾಜಕೀಯ ನಿಲುವುಗಳನ್ನು ನೋಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೇ ಅವ್ರನ್ನ ಎಕ್ಸ್ಪೋಸ್ ಮಾಡುವಂಥ ಕೆಲಸ ನಡೀತಾ ಇದೆ. ಈ ಅಪೂರ್ಣ ಅಂತ ಯಾರು ಹೇಳ್ತಾರೆ ಅವರಿಗೆ ಪರಿಪೂರ್ಣವಾದ ಜ್ಞಾನ ಇಲ್ಲದೆ ಇರೋದು ಸಮಸ್ಯೆ ಆಗಿದೆ. ಇವತ್ತು ದೇಶಾದ್ಯಂತ ಯಾವುದೇ ಭಾಗಕ್ಕೆ ಹೋಗಿ, ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲೇ ಭವ್ಯವಾದಂಥ ಮಂದಿರಗಳು ಹೆಚ್ಚಿರುವಂಥದ್ದು. ಅದನ್ನು ನಾವು ಯಾವುದೇ ಮಂದಿರ ತಗೊಳ್ಳಿ, ಮಂದಿರವನ್ನು ಇಂಥವ್ರು ಕಟ್ಟಿಸಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಚೋಳರ ಕಾಲದಲ್ಲಿ, ಅದು ಹೊಯ್ಸಳ ಕಾಲದಲ್ಲಿ, ಪಾಂಡ್ಯರ ಕಾಲದಲ್ಲಿ, ಚೇರರ ಕಾಲದಲ್ಲಿ, ಅದೇ ಕದಂಬರ ಕಾಲದಲ್ಲಿ, ಈ ರೀತಿ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಂತ ಹೇಳಿ, ಅಥವಾ ರಾಷ್ಟ್ರಕೂಟರ ಕಾಲದಲ್ಲಿ ಅಂತ ಹೇಳಿ ಒಂದೊಂದು ರಾಜ ಮನೆತನವನ್ನು ಹೇಳ್ತೀವಿ. ಒಂದು ದೇವಸ್ಥಾನ ಕಟ್ಟೋದಕ್ಕೆ ಹತ್ತಾರು ನೂರಾರು ವರ್ಷಗಳು ಬೇಕಾಗುತ್ತೆ. ಇವತ್ತು ಬೇಲೂರಿನಲ್ಲಿರುವಂಥ ದೇವಸ್ಥಾನವನ್ನು ಚೆನ್ನಕೇಶವ ದೇವಸ್ಥಾನವನ್ನು ತೆಗೆದುಕೊಳ್ಳಿ, ಆ ದೇವಸ್ಥಾನವನ್ನು ಸಂಪೂರ್ಣವಾಗಿ ಕಟ್ಟೋದಕ್ಕೆ ನೂರ ಮೂರು ವರ್ಷಗಳ ಕಾಲ ಬೇಕಾಗಿದೆ. ನಮ್ಮ ದೇವಸ್ಥಾನಗಳು ಮಸೀದಿ ಮತ್ತು ಚರ್ಚ್ ಥರ ಅಲ್ಲ, ಯಾವುದು ಸಿಮೆಂಟಿನ ಕಟ್ಟಡವನ್ನು ನಾವು ಕಟ್ಟಲ್ಲ, ಅಲ್ಲಿ ವಿಗ್ರಹಗಳನ್ನು ಮಾಡ್ತೀವಿ, ಅಲ್ಲಿ ಪ್ರಾಣ ಪ್ರತಿಷ್ಠೆ ನಡೀತದೆ, ಹಾಗೆಯೇ ಅಲ್ಲಿ ವಾಸ್ತುಶಿಲ್ಪ ಇರುತ್ತೆ. ಹಾಗಾಗಿ ಹತ್ತಾರು ವರ್ಷಗಳ ಕಾಲ ನಡೆಯುತ್ತೆ. ಇವತ್ತು ನಮ್ಮ ಚಾಮುಂಡಿ ಬೆಟ್ಟನೂ ಕೂಡ, ನಾವು ಚಾಮುಂಡಿ ಬೆಟ್ಟ ಅನ್ನೋದು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಯಿತು, ವಿಜಯನಗರ ಕಾಲದಲ್ಲಿ ಅದರದ್ದು ಇನ್ನೂ ಅಭಿವೃದ್ಧಿ ಆಯಿತು. ಹಾಗೆ ನಮ್ಮ ಮೈಸೂರು ಮಹಾರಾಜರಲ್ಲಿ ಅದರಲ್ಲೂ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇರುವಂಥ ಸಂದರ್ಭದಲ್ಲಿ ಗೋಪುರ ನಿರ್ಮಾಣ ಆಯಿತು ಅಂತ ಹೇಳ್ತೀವಿ. ಯಾರ್ದೋ ಕಾಲದಲ್ಲಿ, ಹೊಯ್ಸಳರ ಕಾಲದಲ್ಲಿ ಶುರುವಾಗಿ ನಮ್ಮ ಯದುವಂಶದ ಕಾಲದವರೆಗೂ ಕೂಡ ಒಂದು ದೇವಸ್ಥಾನದ ಅಭಿವೃದ್ಧಿ ನಡೆದಿರ್ತದೆ. ಹಾಗಾಗಿ ದೇವಸ್ಥಾನ ಯಾವ ರೀತಿ ನಿರ್ಮಾಣ ಆಗುತ್ತೆ ಅನ್ನೋದ್ರ ಬಗ್ಗೆ ಅರಿವಿರಬೇಕಾಗುತ್ತೆ. ಒಂದು ದೇವಸ್ಥಾನಕ್ಕೆ ಆತ್ಮ ಅಂತಂದ್ರೆ ಅದು ಗರ್ಭಗುಡಿಯಾಗಿರುತ್ತದೆ. ಗರ್ಭಗುಡಿಯ ನಿರ್ಮಾಣ ಮತ್ತು ಅಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠೆ ಅನ್ನೋದು ಮುಖ್ಯವಾಗುತ್ತೆ. ಅದನ್ನೇ ನರೇಂದ್ರ ಮೋದಿಜಿಯವರು ಜೂನ್ ಇಪ್ಪತ್ತ ಅಲ್ಲ, ಜನವರಿ ಇಪ್ಪತ್ತ ಎರಡನೇ ತಾರೀಕು ಮಾಡ್ತಾ ಇರುವಂಥದ್ದು. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ವಿವೇಚನೆ ಇಲ್ಲದೆ, ಅರ್ಥವನ್ನು ಮಾಡ್ಕೊಳ್ಳದಲೆ ಅಸಂಬದ್ಧವಾದಂಥ ಹೇಳಿಕೆ ಕೊಡುವಂಥದ್ದನ್ನು ಬಿಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.